Hi hello good morning. ಬನ್ನಿ ಇವತ್ತು ಫಿಲ್ಟರ್ ಕಾಫಿ ಮಾಡೋಣ. ಅದಕ್ಕೊಂದು ಪಾತ್ರೆ ಇಟ್ಟು ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಒಂದು ಗ್ಲಾಸ್ ನೀರಿಗೆ ಚೆನ್ನಾಗಿ ಕಾಯ್ದ ಮೇಲೆ ನಾಲ್ಕು ಟೇಬಲ್ ಸ್ಪೂನ್ ಕಾಫಿ ಪುಡಿ ಹಾಕೋಣ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಕಾಫಿ ಪುಡಿ ಹಾಕಿ ನೋಡಿ, ನೀರು ಕುದೀತಾ ಇದೆ. ಈಗ ಕಾಫಿ ಪುಡಿ ಹಾಕೋಣ. ಕಾಫಿ ಪುಡಿ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಪೂನಲ್ಲಿ. ಸ್ಪೂನಲ್ಲಿ ಮಿಕ್ಸ್ ಮಾಡಿದ ಮೇಲೆ ಈಗ ಒಂದು ಪಾತ್ರೆಗೆ ಶೋಧಿಸ್ಕೊಂಬಿಡಿ. ಶೋಧಿಸ್ಕೊಂಡು ಆ ಕಡೆ ಇಟ್ಕೊಂಡು ಮುಚ್ಚಿಟ್ಕೊಳ್ಳಿ ಅದನ್ನು. ಸ್ವಲ್ಪ ಹೊತ್ತು ಮುಚ್ಚಿಡಿ, ಅದೆಲ್ಲ ಕೆಳಗಡೆ ಇದಾಗುತ್ತೆ, ಡಸ್ಟೆಲ್ಲ ಕೆಳಗಡೆ ಹೋಗಿ ಕೂತ್ಕೊಳ್ಳುತ್ತೆ ಡಸ್ಟು. ಫಿಲ್ಟರ್ ಕಾಫಿ ಹೋಟೆಲ್ ಸ್ಟೈಲಲ್ಲೇ ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಫಿಲ್ಟರ್ ಕಾಫಿ ಮಾಡಿ ಕುಡೀರಿ. ಇವಾಗ ನಾನು ಒಂದು ಹಾಲು ಕುಕ್ಕರ್ ತೊಗೊಂಡು ಹಾಲು ಕಟ್ ಮಾಡಿ ಕಾಯೋಕೆ ಇಟ್ಟಿದ್ದೀನಿ. ಎರಡು ಗ್ಲಾಸ್ ಹಾಲು, ಒಂದೂವರೆ ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ನಾನು ಇಬ್ಬರಿಗೆ ಕಾಫಿ ಮಾಡ್ತಾಯಿದ್ದೀನಿ ಇವತ್ತು. ಹಾಲು ಕಾಯಲಿ, ಚೆನ್ನಾಗಿ ಕುದಿ ಬರಲಿ ಹಾಲು. ಹಾಲು ಕುದಿ ಬಂದಮೇಲೆ ಡಿಕಾಕ್ಷನ್ ಹಾಕೊಳ್ಳೋಣ. ನೋಡು, ಹಾಲು ಕುದೀತಾ ಇದೆ ಚೆನ್ನಾಗಿ. ಚೆನ್ನಾಗಿ ಕುದಿ ಬಂತು. ಈಗ ಚೆನ್ನಾಗಿ ಒಂದೆರಡು ಸರಿ ಮಿಕ್ಸ್ ಮಾಡಿ ಹಾಲನ್ನ. ಚೆನ್ನಾಗಿ ನೊರೆ ಥರ ಬರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಡಿಕಾಕ್ಷನ್ ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಕಾಫಿ ಹಾಲನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕಾಯಲಿ. ನೋಡಿ, ಕಾಯ್ದಿದೆ. ಇನ್ನೊಂದು ಸರಿ ಮಿಕ್ಸ್ ಮಾಡೋಣ ಹಾಲನ್ನ ಚೆನ್ನಾಗಿ. ಅದು ನಮಗೆ ನೊರೆ ಬರೋ ಥರ ಆಗಬೇಕು ಸ್ವಲ್ಪ. ಕಾಫಿ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಆಯಿತು. ಇವಾಗ ನಾನು ಒಂದು ಗ್ಲಾಸ್ಗೆ ಹಾಲು ಹಾಕ್ತೀನಿ. ನಾನು ಮುಕ್ಕಾಲು ಭಾಗ ಹಾಲು ಹಾಕ್ತೀನಿ. ಕಾಲು ಭಾಗ ಹಾಲು ಹಾಕಿ ಡಿಕಾಕ್ಷನ್ ಹಾಕ್ತೀನಿ. ನೋಡಿ, ಇಷ್ಟೇ ಡಿಕಾಕ್ಷನ್ ಸಾಕು. ಒಂದು ಎರಡು ಟೇಬಲ್ ಸ್ಪೂನಷ್ಟು ಡಿಕಾಕ್ಷನ್ ಹಾಕಿ. ಸ್ಟ್ರಾಂಗಾಗಿರುತ್ತೆ ಕಾಫಿ. ಸ್ಟ್ರಾಂಗ್ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ, ನಮಗಿಷ್ಟೇ ಸಾಕು. ನೋಡಿ, ಇವಾಗ ಕಾಫಿ ರೆಡಿ ಆಯಿತು. ಬನ್ನಿ ಕಾಫಿ ಕುಡಿಯೋಣ. Okay, bye bye, thank you, ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮಾಡಿಲ್ಲ ಅಂದರೆ ಮಾಡಿಕೊಂಡು ಈ ನನ್ನ ವಿಡಿಯೋ ನೋಡಿ. ತುಂಬ ಧನ್ಯವಾದಗಳು ನಿಮಗೆ. ಓಕೆ, ಬಾಯ್ ಬಾಯ್. ನೋಡಿ, ಕಾಫಿ ರೆಡಿ ಇದೆ. Thank you.